ಜಿಎಫ್ ತಾಲೂಕಿನ ರಾಮಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಮ್ಮನಪಲ್ಲಿ ಗ್ರಾಮದವರಾದ ದಿನೇಶ್ ರೆಡ್ಡಿ ಅವರ ಸಮಾಜಮುಖಿ ಕಾರ್ಯಗಳನ್ನು ನೋಡಿ ಇಂದು ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕದ ಚಿಂಟು ರಾಮಚಂದ್ರ ಅವರಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ ಕೊಮ್ಮನಪಲ್ಲಿ ಗ್ರಾಮದ ದಿನೇಶ್ ರೆಡ್ಡಿ ರವರು ಯಾವುದೇ ತಾರತಮ್ಯ ಇಲ್ಲದೆ ಸಮಾಜದಲ್ಲಿ ಎಲ್ಲಾ ವರ್ಗಗಳಲ್ಲಿನ ಜನರನ್ನು ಒಂದೇ ರೀತಿಯಾಗಿ ಕಾಣುತ್ತಾ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಗೆ ಬೇಕಾಗಿರುವ ಎಲ್ಲವನ್ನೂ ನೀಡಿ ಸಹಸ್ರಾರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿರುವ ಇವರು ಜನರ ಕಷ್ಟಗಳಿಗೆ ಸ್ಪಂದಿಸುವ ಇವರ ಕಾರ್ಯಗಳು ಎಲೆ ಮರೆಕಾಯಿಯಂತೆ ಯಾರಿಗೂ ಹೇಳದ ರೀತಿಯಲ್ಲಿ ಇವರ ಸಮಾಜಮುಖಿ ಕಾರ್ಯಗಳು ಮಾಡಿರುವ ಇಂತಹ ಮಹಾನ್ ವ್ಯಕ್ತಿಗೆ ನಮ್ಮ ಸಂಘಟನೆ ವತಿಯಿಂದ ಸನ್ಮಾನಿಸಿ ಗೌರವಿಸಿದ್ದು

ಯಥೇಚ್ಛವಾಗಿ ಅವರು ಮಾಡ ಮಾಡಿದ್ದಾರೆ ಅದಕ್ಕೆ ಅವರಿಗೆ ಆ ಬುದ್ಧ ಬಸವ ಅಂಬೇಡ್ಕರ್ ಅವರು ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಇನ್ನೂ ಸೇವೆ ಮಾಡಿ ಅವಕಾಶ ಮಾಡಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ನಾನು ಈ ಮಾತನ್ನು ಮುಗಿಸಿ ನಾನು ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗಿಯಾಗಿ ನಮ್ಮ ದಿನ ಸಹಾಯಕ ಇನ್ನೂ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚು ಜನಸೇವೆಯನ್ನು ಮಾಡಿ ಅವರ ಆರೋಗ್ಯ ಐಶ್ವರ್ಯ ಭಾಗ್ಯ ಸದಲ ಕರುಣಿಸಲಿ ಇನ್ನೂ ಅವರು ಹೆಚ್ಚಿನ ರೀತಿಯಲ್ಲಿ ಜನಸ್ವಮಕ್ಕೆ ಮತ್ತು ಈ ಸಮಾಜಕ್ಕೆ ಮತ್ತು ಉತ್ತಮವಾದಂತಹ ದಿಸೆ ಅವರು ಸಾಗಲಿ ಉತ್ತಮವಾದಂತಹ ಒಂದು ಜನಸೇವೆಯನ್ನು ಮಾಡಲು ನಾನು ಈ ಸಂದರ್ಭದಲ್ಲಿ ನಾನು ಬುದ್ಧ ಸಹಾಯ ಅಂಬೇಡ್ಕರ್ ಅವರ ಒಂದು ಆಶಯದೇ ಅವರ ಒಂದು ಸ್ಫೂರ್ತಿ ಮತ್ತು ಅವರ ಕರುಣೆ ಕೂಡ ದಿನೇಶ್ ಅವರಿಗೆ ಕರುಣಿಸಿದರೆ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ